ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಒಂದು ಅದ್ಭುತವಾದ ಪಾತ್ರವನ್ನು ನಿರ್ವಹಿಸುತ್ತಿದ್ದಾರೆ ಅಂತಲೇ ಹೇಳ್ಬೋದು ಜಾನು ಅವರು. ಇಂಥ ಜಾನು ಅವರು ಜಯಂತನ ಸೈಕೋ ಹೆಂಡತಿಯಾಗಿ ಅಭಿನಯಿಸಿರುವಂಥ ಜಾನು ನಿಲ್ವಾ, ಏನಿದೆ ಸುದ್ದಿ, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಈಗ ಅದಕ್ಕೂ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೂಡ ಲಕ್ಷ್ಮೀ ನಿವಾಸ ಸೀರಿಯಲ್ನ ಫ್ಯಾನ್ಸ್ ಆಗಿದ್ದರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ಹೌದು, ಜಾನು ಅವರು ಇಲ್ಲಿ ತುಂಬಾ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಅಲಿಯಾಸ್ ಚಂದನ ಅವರು. ಚಂದನ ಅವರು ಬಿಗ್ ಬಾಸ್ಗಿಂತ ಬಂದ ನಂತರ ಯಾವ ಸೀರಿಯಲ್ಗಳು ಕೂಡ ಅವಕಾಶಗಳು ಅವರು ಸಿಕ್ಕಿರಲಿಲ್ಲ. ಸಿಕ್ಕಿದ ಅವಕಾಶಗಳು ಈಗ ಸಖತ್ತಾಗಿ ಉಪಯೋಗಿಸ್ಕೊಂಡ್ರು. ಈಗ ಇವರ ಪಾತ್ರಕ್ಕೆ ತಕ್ಕಂತೆ ಈ ಲಕ್ಷ್ಮೀ ನಿವಾಸ ಸೀರಿಯಲ್ ತುಂಬ ನಂಬರ್ ಒನ್ ಸ್ಥಾನವನ್ನು ಜೀ ಕನ್ನಡದಲ್ಲಿ ಈಗ ಕಾಯ್ದಿರಿಸಿಕೊಂಡಿದೆ. ಇನ್ನು ಇದೇ ಸಂದರ್ಭದಲ್ಲಿ ಬೆಳ್ಳಿತೆರೆಯಲ್ಲಿ ಒಂದು ಖ್ಯಾತ ನಾಯಕ ನಟರ ಜೊತೆ ಅವರಿಗೆ ಅವಕಾಶ ಕೂಡ ಸಿಕ್ಕಿದೆ. ಅಷ್ಟೇ ಅಲ್ಲ, ಚಂದನ ಅವರ ನಿಜ ಜೀವನದಲ್ಲೂ ಕೂಡ ಈಗ ವೈವಾಹಿಕ ಜೀವನಕ್ಕೆ ಕೂಡ ಈಗ ಕಾಲಿಡಲಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ. ಇದರಿಂದ ಈಗ ಸೀರಿಯಲಿಂದ ಅವರು ಅನಿವಾರ್ಯವಾಗಿ ಹೊರಬರಲಿದ್ದಾರೆ ಅಂತ ಕೂಡ ಹೇಳಲಾಗುತ್ತೆ. ಈ ಮೂಲಕ ಅವರು ಇನ್ನಿಲ್ಲ ಅಂತಲೂ ಕೂಡ ಹೇಳ್ಬೋದು. ಯಾಕೆಂದರೆ ಇನ್ನು ಇವರೇ ಇವರ ಪಾತ್ರಕ್ಕೆ ಬೇರೆ ಒಬ್ಬ ಖ್ಯಾತ ನಾಯಕಿ ನಟಿ ಇನ್ನು ಬರಲಿದ್ದಾರೆ ಅಂತಲೂ ಕೂಡ ಹೇಳಲಾಗುತ್ತೆ. ಅದರಿಂದ ಅವರಿಗೆ ಸಮಯದ ಅಭಾವ ಮತ್ತು ಬೆಳ್ಳಿತೆರೆ ಅವಕಾಶಕ್ಕೆ ಮತ್ತು ವೈವಾಹಿಕ ಜೀವನದ ಕಡೆ ಕಾಲಿಡ್ತಿರೋದ್ರಿಂದ ಅವರಿಗೆ ಸಿಕ್ಕಾಪಟ್ಟೆ ಸಮಯದ ಅವಕಾ ಅಭಾವ ಇರೋದ್ರಿಂದ ಈ ಸೀರಿಯಲಿಂದ ಹೊರ ಬರ್ತಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ. ಈ ಮೂಲಕ ಇನ್ನಿಲ್ಲ ಅಂತ ಕೂಡ ಹೇಳ್ಬೋದು. ಆಗ ನೀವೇನಂತಾರೆ ಈ ಇದ್ರ ಬಗ್ಗೆ?